So my first movie was Hallimeshtru.
ನಿನ್ ಜೊತೆ ಇನ್ನೆರಡು ಕಪ್ಪೆಗಳಿದ್ವಲ್ಲ, ಅವೆಲ್ಲಿ?
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Itsmajja Kannada. ನಾನು ನಿಮ್ಮ ಮಜಾಗಲ್ ವಿದ್ಯಾ ದೀಪಕ್. ನನ್ನ ಜೊತೆಗೆ ಸ್ಯಾಂಡಲ್ವುಡ್ ನ ಹೆಸರಾಂತ ಕಲಾವಿದ, ಧಾರಾವಾಹಿಗಳಲ್ಲೇ ನೋಡಿರ್ತೀರಾ, ಸಿನಿಮಾದಲ್ಲೂ ನೋಡಿರ್ತೀರಾ, ಎಂಟರ್ಟೈನ್ ಮಾಡೋದೇ ಇವರ ಕೆಲಸ. It's none other than Ajay Raj sir ನನ್ನ ಜೊತೆಗಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. ಒಂದಷ್ಟು ಬಂದ ತಕ್ಷಣನೇ ಹೇಳಿದ್ರು ಅದ್ಭುತ ಅಂತ ಹೇಳಿ, ಅದ್ಭುತಗಳನ್ನ ಒಂದೊಂದಾಗೆ ಕೇಳ್ತಾ ಹೋಗೋಣ. ಸರ್ ಹಾಯ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಹೇಗಿದ್ದೀರಾ ಸರ್?
ಹೇಳದ್ನಲ್ಲ, ಅದ್ಭುತ.
ನೋಡ್ತಿದ್ರೆ ಅದ್ಭುತ. ನಿಮ್ ಸಿನಿಮಾ, ನಿಮ್ ಧಾರಾವಾಹಿ ನೋಡ್ತಿದ್ರು ಕೂಡ ನಮ್ಗೆ ಆ ಅದ್ಭುತಗಳು ಒಂದೊಂದಾಗಿ ಎಕ್ಸ್ಪ್ರೆಷನ್ಸ್ ಅಲ್ಲಿ ಬರ್ತಾ ಇರುತ್ತೆ.
Thank you. ಅದೇ ನಮ್ಮ ಕೆಲಸ, ಅದ್ಭುತಗಳನ್ನ ಸೃಷ್ಟಿಸೋದು. ಟ್ರೈ ಮಾಡೋಣ ಅಟ್ಲೀಸ್ಟ್.
ಎಷ್ಟನೇ ಅದ್ಭುತ ಅನ್ಬೋದು ಸರ್?
ಲೆಕ್ಕ ಇಟ್ಟಿಲ್ಲ ಮೇಡಮ್, ಏನ್ ಮಾಡೋಣ.
Okay sir, coming to your profession, ಎಷ್ಟು ವರ್ಷ ಆಯ್ತು ಸರ್ ಇಂಡಸ್ಟ್ರಿಗೆ ಖಾಲಿ?
ಸರಿ, ಸುಮಾರು ಒಂದು 28-30 ವರ್ಷ ಆಯಿತು. ನಾನು when I was 5 year old I started my acting career. So ಒಂದು ನಾಟಕಗಳಿಂದ ಶುರು ಮಾಡಿದೆ ನಾನು. I live in a joint family of 28 members. So ಅವರೆಲ್ಲರೂ ಕೂಡ ನಾಟಕದಲ್ಲಿ ಅಭಿನಯಿಸ್ತಾ ಇದ್ದವರು. They were into amateur theatre troupe. ಅಂದರೆ ಅವ್ರವ್ರ ಕೆಲಸಗಳನ್ನ ಮಾಡಿಕೊಂಡು ಟೈಮ್ ಇದ್ದಾಗ, ಬಿಡುವಿದ್ದಾಗ ನಾಟಕಗಳನ್ನ ಮಾಡ್ತಾಯಿದ್ರು. ಸೊ ಹಾಗಾಗಿ I started from there. ಅಲಹಾಬಾದಲ್ಲಿ ನಾನು ಸರಿ ಸುಮಾರು ಒಂದು ಅದೇ 4.5-5 ವರ್ಷ ಇದ್ದಾಗ ನನ್ನ ಫಸ್ಟ್ ಸ್ಟೇಜ್ ಅಲ್ಲಿ ಹತ್ತಿದ್ದೆ ಅಲಹಾಬಾದಲ್ಲಿ. ಶಕುನಿ ಅಂತ ಒಂದು ನಾಟಕ, ಮೋನೋ ಆ್ಯಕ್ಟ್ ಅದು. ಸೊ ಅದನ್ನು ಅಲ್ಲಿ ಪರ್ಫಾರ್ಮ್ ಮಾಡಿದೆ. ಅದನ್ನು ಆಗಿನ ದೂರದರ್ಶನ್, ಲಕ್ನೋ ದೂರದರ್ಶನ್ ಪ್ರಸಾರ ಮಾಡಿತ್ತು 91, 92.
ಬಾಲ ಕಲಾವಿದ ಸರ್ ನೀವು. ಸರ್, ಈಗಲೂ ಏನ್ ಅಂತ ಏಜ್ ಆಗಿದೆ ಅಂತ ಏನ್ ಕಾಣಿಸಲ್ಲ, you are still young. ನಿಮ್ಮ ದೇಹವನ್ನ ಯಾವ್ಯಾವ ತರದ ಆರ್ಟ್ಸ್ಗೆ ನೀವು ಒಗ್ಗೊಳ್ಸಕ್ಕೆ ಇಷ್ಟಪಡ್ತೀರಾ?
ನನಗೆ ಕ್ರಿಕೆಟ್ ಭಾಳ ಇಷ್ಟ. ಸೊ ಕ್ರಿಕೆಟ್ ಆಡ್ತಿರ್ತೀನಿ, ಇಲ್ಲ ಸ್ವಿಮ್ ಮಾಡ್ತಿರ್ತೀನಿ. So that's my go to ಇದು hobbies. And hobbies basically I am an avid reader. Books ಅಂದರೆ ಭಾಳ ಪ್ರೀತಿ ನನಗೆ. ಸೊ ಅದನ್ನು ಇನ್ಕಲ್ಕೇಟ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಅಂದರೆ ನಮ್ಮ ಫ್ಯಾಮಿಲಿ ಮೂಲಕ. ಹಾಗಾಗಿ ಮುಂಚಿಂದನೂ ಅದು ಓದುವ ಹವ್ಯಾಸಗಳು ಅದನ್ನು ಬೆಳೆಸ್ಕೊಂಡ್ಬಂದಿರೋದು.
ಸರ್, ಇನ್ನು ನಾನು ಹೆಚ್ಚಾಗಿ ಇಷ್ಟಪಟ್ಟಂತ ಒಂದು ಸಿನಿಮಾ ನಿಮ್ದು ಅಂದ್ರೆ ನೋಡಿದೀನಿ, ತುಂಬಾ ಇಷ್ಟಪಟ್ಟದ್ದು ಒಂದು ಗಂಟೆಯ ಕತೆ.
<laughs> ಓಕೆ, ಸುಮಾರು ಜನಕ್ಕೆ ಇಷ್ಟ ಆಗಿರಲಿಲ್ಲ. ಎನಿವೆ, ಲೋಕೋ ಭಿನ್ನ ರುಚಿ ಅಂತಾರೆ.
ಸರ್, ಎಲ್ರಿಗೂ ಸೇಮ್ ಟೇಸ್ಟ್ ಇರಲ್ಲ. ಬಟ್ ಯೂಶಲಿ ಅದು ರಿಲೀಸ್ ಆದಾಗ, ಇವಾಗಿನ ಜನರೇಷನ್ ಏನಾಗ್ತಾ ಇದೆ, ರಿಲೀಸ್ ಆದಾಗ ಒಂದಷ್ಟು ಜನ ನೋಡಲ್ಲ. When it release to OTT ಅವ್ರ ಸಮ್ ಯೂಟ್ಯೂಬ್ಸ್ ಅಲ್ಲಿ ರಿಲೀಸ್ ಆದಾಗ ಅದು ನೋಡ್ಬಿಟ್ಟು ತುಂಬಾ ಜನ ಸೀರಿಯಸ್ಲಿ
ಅದನ್ನ ಕಲ್ಟ್ ಮಾಡ್ತಾರೆ, ಅದು ಕಲ್ಟ್ ಸಿನಿಮಾ ಅಂತ ಮಾಡ್ತಾರೆ.
ಹೆಂಗೆ ಸರ್ ಇದು ಯಾವ ತರ ವರ್ಕ್ ಆಗುತ್ತೆ?
I don't know ಯಾರ್, ಅಂದ್ರೆ 2020ನಲ್ಲಿ ರಿಲೀಸ್ ಆಗಿದ್ದದು. ಸೊ ಆಗ ಆಗ್ತಾನೆ ಎಲ್ಲ ಕೋವಿಡ್ ಅದು ಇದು ಎಲ್ಲ ಶುರು ಆಗಿತ್ತು. So I think it was wrong release. But anyway, ಅದು it's up to the directors and the distributors. ಹಾಗಾಗಿ ಜಾಸ್ತಿ ಜನಕ್ಕೆ ಅದು ತಲುಪಲಿಲ್ಲ ಅಂತ ನನ್ನ ಯೂಟ್ಯೂಬು ಮತ್ತೆ OTTಗೆ ಬಂದ್ಮೇಲಂತೂ ಹೆವಿ ಅದಕ್ಕೆ
ನಿಜ ನಿಜ.
ವೈರಲ್ ಆಗೋಗಿತ್ತು.
ರೆಸ್ಪಾನ್ಸ್ ಚೆನ್ನಾಗಿ ಸಿಕ್ತು.
ಹೌದು ಹೌದು. So my first movie was Hallimeshtru. ಹಳ್ಳಿ ಮೇಷ್ಟ್ರುನಲ್ಲಿ ರವಿಚಂದ್ರನ್ ಜೊತೆ 3 ಜನ ಹುಡುಗರಿರ್ತಾರೆ, ಅದ್ರಲ್ಲಿ ಮಧ್ಯದೊಂದು ನಾನು, ಕಪೇರಾಯ್, ನೆಕ್ಸ್ಟ್ ನಾನು.
ಹೌದೌದು ಸರ್. Correct correct sir, ಹೌದು
So that was in 92 I suppose. ಬಿಂಬ ಅಂತ ಒಂದು ಮಕ್ಕಳ ರೆಪರ್ಟ್ರಿ ಇತ್ತು, ನಮ್ಮ ಎ ಎಸ್ ಮೂರ್ತಿ ಅವರ ಬಿಂಬ ಅಂತ ಹನುಮಾನ್ ನಗರದಲ್ಲಿ. ಸೊ ಅಲ್ಲಿ ಈ ಸಿನಿಮಾದ ಕೋ ಡೈರೆಕ್ಟರ್ ಪುರುಷೋತ್ತಮ್ ಅಂತ ಅವರು ಬಂದು ಸೆಲೆಕ್ಟ್ ಮಾಡಿಬಿಟ್ಟು ಹೋದರು. So that's where I started my cine career.
Sir. ಒಂದಷ್ಟು ಮೆಮೊರೀಸ್ ಹೇಳ್ಬೋದಾ ನಮಗೆ ಹಳ್ಳಿ ಮೇಸ್ಟ್ರು?
ಹಳ್ಳಿ ಮೇಷ್ಟ್ರದು ತುಂಬ ತುಂಬ ಚಿಕ್ಕವನಾಗಿದ್ದಾಗ, ಅದೇ ಹೇಳಿದ್ನಲ್ಲ 4.5-5 years ಇದ್ದಾಗೆ. ಸೊ
ಅಂದ್ರೆ ನಿಮ್ಗೆ ಆ ಟೈಮಲ್ಲಿ ಏನ್ ನೆನ್ಪಿಟ್ಕೊಳಕ್?
ಕೆಲವೊಂದು ಸುಮಾರು ಸಲ ಹೇಳಿದ್ದೀನಿ ಆ್ಯಕ್ಚುಲಾಗಿ. ಮಹದೇವಪುರ ಅಂತ ನಾವು ಶೂಟ್ ಮಾಡ್ತಾ ಇದ್ವಿ, ಮೈಸೂರಿಂದ ಒಂದು 40-50 ಕಿಲೋಮೀಟರ್ ಆ ಕಡೆಗೆ.
ಹಳ್ಳಿ. ಹಾ,
ಸೊ ಅಲ್ಲಿ ಕಬ್ಬಿನ ಗದ್ದೆ ಇರೋದು, ಕಬ್ಬಿನ ಗದ್ದೆ.
ಹೌದು.
ಅಲ್ಲಿ ಫಸ್ಟ್ ಹಾಫ್ ನೋಡಿದ್ರೆ ಹಲ್ಲಿರುತ್ತೆ, ಸೆಕೆಂಡ್ ಹಾಫ್ ನೋಡಿದ್ರೆ ಹಲ್ಲಿರಲ್ಲ. ಏನು ಅಂದರೆ ಅಲ್ಲಿ ಹೋಗಿ ಕಬ್ಬು ತಿಂದು ಹಲ್ಲು ಮುರ್ಕೊಂಡ್ಬಿಟ್ಟಿದ್ವಿ. <laughs> ಸೊ ಎರಡು ಕಂಟಿನ್ಯೂಟಿ ಮಿಸ್ ಹೊಡೆದಿದೆ, <laughs> ಅದೊಂದು ಜ್ಞಾಪಕ ಇದೆ. ಮತ್ತೆ ನಮ್ಮ ಅಜ್ಜಿ ಸಂಕ್ರಾಂತಿ ಬಂತು ರಥೋ ರಥೋ ಹಾಡಿದೆಲ್ಲ, so that's a very famous song.
ಹಾ, ಹಾಡಿದೆ, ಹೌದು.
ಈಗಲೂ ಕೂಡ ಪ್ರತಿ ಸಂಕ್ರಾಂತಿಲೂ ಅದನ್ನ ಆ ಸೆಟ್ಟಲ್ಲಿ ಫುಲ್ ರಂಗೋಲಿ ಎಲ್ಲ ಇದೆ ಆ ಸೀನಲ್ಲಿ ಇರಲ್ಲ, ಆ ಹಾಡಲ್ಲಿ.
ಹಾಡ ಹಾಡ್ತಾರೆ.
ಸೊ ಇಡೀ ಸೆಟ್ಟಿಗೆ ರಂಗೋಲಿ ಹಾಕಿದ್ ನಮ್ಮ ಅಜ್ಜಿ, ನಮ್ಮ ಅಜ್ಜಿ ಆ ಇಡೀ ಸೆಟ್ಟಿಗೆ ರಂಗೋಲಿ ಹಾಕಿದ್ದು. ಸೊ ಅದೊಂದು ಮೆಮೊರಿ ಇದೆ. ಮತ್ತೆ ಇನ್ನೊಂದು ಹಳ್ಳಿ ಮೇಷ್ಟ್ರೆ ಹಳ್ಳಿ ಮೇಷ್ಟ್ರೆ ಹಾಡಿದೆಯಲ್ಲ,
ಹಾ, ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ.
ಸಿಲ್ಕ್ ಸ್ಮಿತಾ ಜೊತೆ ಅದನ್ನ ಶೂಟ್ ಮಾಡ್ತಾ ಇದ್ವಿ. ಸೊ ನಾನು ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ವಾಟರ್ ಬೆಡ್ ಅಂತ ನೋಡಿದ್ದಲ್ಲಿ. So is a beautiful technician ನಮ್ಮ ರವಿ ಸರ್ ಅವರು. ಸೊ ಆ ಥರದ್ದು ಗ್ರ್ಯಾಂಡ್ಯೂರ್ ಸೆಟ್ಸ್ ನಾನು ನೋಡಿದ್ದು ನನ್ನ ಲೈಫಲ್ಲಿ ಫಸ್ಟ್.
ಜಸ್ಟ್ ಒಂದು ಟಾಕ್ ಅಷ್ಟೇ. ಟೈಮ್ ಟ್ರಾವೆಲ್ ಅಂತ ಏನಾದ್ರು ಮಷಿನ್ ನಮ್ಗೆ ಕಂಡು ಹಿಡಿದು ajayraj ಸರ್ನ ಅಲ್ಲಿ ಕೂರ್ಸಿದ್ರೆ ಯಾವ ವರ್ಷಕ್ಕೆ ಹೋಗಕ್ ಇಷ್ಟಪಡ್ತೀರಾ?
ನಾನು ನನ್ನ ಸ್ಕೂಲ್ ಡೇಸ್ಗೆ ಹೋಗಕ್ಕೆ ಇಷ್ಟಪಡ್ತೀನಿ. I love my school days. Vijay ಹೈಸ್ಕೂಲಿಗೆ ಓದಿದ್ದು ನಾನು. So I love my school days. ಅಲ್ಲಿ ನನಗೆ ಸಿಕ್ಕಂಥ, ಅಫ್ಕೋರ್ಸ್ ಅದ್ರ ಹಿಂದೆನೂ ಅಷ್ಟೇ, ಜೈನ್ ವಿದ್ಯಾಲಯದಲ್ಲಿ ಓದಿದ್ದು ನಾನು, BBL Jain ವಿದ್ಯಾಲಯ ಅಂತ ಬಸವನಗುಡಿಲಿ. ಸೊ ಎರಡೂ ಅಷ್ಟೇ, those are my most memorable ಘಟ್ಟ ನನ್ನ ಲೈಫಲ್ಲಿ. ಯಾಕೆಂದರೆ ಅಲ್ಲಿ ನನಗೆ ಸಾಕಷ್ಟು ಎನ್ಕರೇಜ್ಮೆಂಟ್ ಸಿಕ್ತು. ಥಿಯೇಟರ್ ಆಗಿರ್ಬೋದು, ಕಲಿಕೆ ಆಗಿರ್ಬೋದು, ಇಂಗ್ಲೀಷು, ಕನ್ನಡ, ಹಿಂದಿ ಎಲ್ಲವನ್ನೂ ಕಲಿತಾ ಹೋದೆ ನಾನು. ಅವರು ಅಷ್ಟೇ ಎನ್ಕರೇಜ್ ಮಾಡಿದ್ರು, ಜೈನ್ ವಿದ್ಯಾಲಯ ಸ್ಕೂಲ್ ಅವರು ಮತ್ತು ವಿಜಯ ಹೈಸ್ಕೂಲ್ ಎರಡರ ಸಿಬ್ಬಂದಿ ವರ್ಗ ಆಗಿರ್ಬೋದು, ಪಾಠ ಹೇಳ್ಕೊಡೋ ಮೇಷ್ಟ್ರುಗಳಾಗಿರ್ಬೋದು, ಎಲ್ಲರೂ ನನಗೆ ಬಹಳ ಸಪೋರ್ಟ್ ಮಾಡಿದವರು. ಸೊ ಹಾಗಾಗಿ I want go back to my school days, but ಹಿಂಗೆ ಹೋಗ್ತಾರೆ ಹೊತ್ತು ಹಿಂಗೆ ಬರಲ್ವಲ್ಲ ಏಜ್.
ಇನ್ನು ಅಪಾರ್ಟ್ ಫ್ರಮ್ ಹಳ್ಳಿ ಮೇಸ್ಟ್ರು ಆಯ್ತು, ಒಳ್ಳೆ ರೆಸ್ಪಾನ್ಸ್ ಸಿಕ್ತು, ಆಮೇಲೆ ಸ್ಕೂಲ್ ಆಯ್ತು, ಆ ನಂತರದಲ್ಲಿ ಕಾಲೇಜ್ ಡೇಸ್ ಅಲ್ಲಿ ಹೇಗಿದ್ರು?
ಓಕೆ, ಆಫ್ಟರ್ Hallimeshtru, I acted in several movies as a child actor. ನಮ್ಮ ಗಿರೀಶ್ ಕಾಸರವಳ್ಳಿ ಸರ್, ನಾನು I idolise him. ಅಂದರೆ ನನ್ನ ಗುರುಗಳ ಸಮಾನ ಅವರು, ನನ್ನ ತಂದೆ ಸಮಾನದಲ್ಲಿ ನಿಂತ್ಕೊಂಡು ನಮ್ಮನ್ನ ಗೈಡ್ ಮಾಡಿದಂಥವ್ರು ಅವರು ಮತ್ತು ವೈಶಾಲಿ ಕಾಸರವಳ್ಳಿ ಮೇಡಮ್ ಇಬ್ರು ನನಗೆ ಬಹಳ ಪ್ರಿಯವಾದಂಥ ನಿರ್ದೇಶಕರಲ್ಲಿ ಅವ್ರುಗಳು ಒಬ್ಬರಾಗ್ತಾರೆ. ಕ್ರೌರ್ಯ ಅಂತ ಒಂದು ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬಂತು, ಆ ಸಿನಿಮಾಗೆ ಅದರಲ್ಲಿ ಆ್ಯಕ್ಟ್ ಮಾಡಿದ್ದೆ ಬಾಲ್ ಕಲಾವಿದನಾಗಿ. ಆಮೇಲೆ ಸಾಕಷ್ಟು ಸಿನಿಮಾಗಳಲ್ಲಿ ಬಾಲ್ ಕಲಾವಿದನಾಗಿ ಆ್ಯಕ್ಟ್ ಮಾಡಿದೆ. ಇನ್ನೂ ಏನೋ ತುಡಿತಾ ಇತ್ತು, ಏನೋ ಕಲಿಬೇಕು ಕಲಿಬೇಕು ಏನೋ ಕಲಿಬೇಕು ಅಂತ. So I came back to theatre. ವಾಪಸ್ ಬಂದಾಗ I joined Benaka, Prema Karanth ಮತ್ತು ಬಿ ವಿ ಕಾರಂತ್ ಅವರ ಬೆನಕ, ಮಕ್ಕಳ ಬೆನಕಕ್ಕೆ ಸೇರಿಕೊಂಡೆ. ಸೊ ಆ ಮಕ್ಕಳ ಬೆನಕದಿಂದ ಹಾಗೆ ಆಗಿ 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 ಕಲಿತಾ ಕಲಿತಾ ಅವರ ಒಡನಾಟಗಳಿಂದ ಮತ್ತೆ ಮನ್ವಂತರ ಹ್ಯಾಪೆಂಡ್. ಮನ್ವಂತರದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೆ. ಎರಡು ಪಾತ್ರಗಳು ಅದರಲ್ಲಿ ಪ್ಲೇ ಮಾಡಿದ್ದೆ. ಒಂದು ಪಾತ್ರ ಮಾತ್ರ ತುಂಬಾ ಜನಕ್ಕೆ ಇಷ್ಟ ಆಗೋಗಿತ್ತು. ಆ್ಯಂಡ್ ಎಷ್ಟರ ಮಟ್ಟಿಗೆ ಅಂದ್ರೆ ಶಿವಲಿ ಮೂರ್ತಿ ಕೇಸ್ ಅನ್ನೋ ವಿಚಾರಕ್ಕೆ ಬರ್ತಾರೆ, ಅದರಲ್ಲಿ ಸಾಕ್ಷಿ ಹೇಳೋ ಪಾತ್ರ ನಂದು. ಸೊ ಒಂದೇ ದಿನದ ಪಾತ್ರ ಅದು. ಅದಕ್ಕೆ ಮುಂಚೆ ನಮ್ಮ ಸುನಿಲ್ ರಾವ್, ವಿವೇಕ್ ಬಿಡು ಮತ್ತೆ ನೆನಪಿರ್ಲಿ ಪ್ರೇಮ್, ಅದು ಅವರ ಮೊದಲ ಎಂಟ್ರಿ ಇಂಡಸ್ಟ್ರಿಗೆ. ನೆನಪಿರ್ಲಿ ಪ್ರೇಮು, ನಾನು, ನಮ್ಮ ಸುನಿಲ್ ರಾವ್ ಮತ್ತೆ ವಿವೇಕ್ ಬಿಡು ಅಂತ. ಸೊ ಕಾಲೇಜ್ ಲೈಫ್ಸು ಆ ಥರದ್ದು ಒಂದಷ್ಟು ಪಾತ್ರಗಳು ಅದರಲ್ಲಿ ಇತ್ತು. ಈ ಶಿವಲಿಮೂರ್ತಿ ಕೇಸ್ ವಿಚಾರಕ್ಕೆ ಬಂದಾಗ ಆ ಎಪಿಸೋಡು ಟೆಲಿಕಾಸ್ಟ್ ಆಯಿತು. ಮಾರನೇ ದಿನ ಜಯನಗರ್ ನ್ಯಾಷನಲ್ ಇದು ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದೆ. ಸೊ ಯಾರೋ ಬಂದ್ಬಿಟ್ಟು, ಸರ್ ನೀವು ಅದೇ ಆ ಶಿವಲಿಮೂರ್ತಿ ಕೇಸ್ ವಿಚಾರದಲ್ಲಿ ಸಾಕ್ಷಿ ಹೇಳಕ್ ಬಂದವರಲ್ವ? ನನಗೆ ಅಂದ್ರೆ ಅಲ್ಲ, ಆ ಮೀಡಿಯಂ ಪವರ್ ಹೇಗಿತ್ತು ಅನ್ನೋದಕ್ಕೆ ನಾನು ವಾಸ್ ಟೇಕನ್ ಅಬ್ಯಾಕ್. ಒಂದೇ ಒಂದು ಸಣ್ಣ ಎಪಿಸೋಡ್ ಅಷ್ಟೇ, ಸಾಕಷ್ಟು ಜನಕ್ಕೆ ಗುರ್ತಾಗಿ, ಏ ನೀವು ಆ್ಯಕ್ಟರು ಅದೇ ಇದ್ರಲ್ಲಿ ಮಾಡಿದ್ರಲ್ಲ. So that was the day I decided, okay, ನಮ್ಮ TN Sitaram sir ಜೊತೆ ನಾನು ವರ್ಕ್ ಮಾಡಬೇಕು ಅಂತ. I was waiting for an opportunity. Mukta ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೀವಿ, ಮುಕ್ತ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೀವಿ.
ಮರೆಯಕ್ ಸಾಧ್ಯ ಇಲ್ಲ ಸರ್.
ಸೊ ಅದಕ್ಕೆ ತಂತ್ರಜ್ಞರು ಮತ್ತೆ ನಟರು ನಟಿಯರು ಎಲ್ಲ ಬೇಕಾಗಿದ್ದಾರೆ ಅಂತ ಪೇಪರಲ್ಲಿ ಆ್ಯಡ್ ಬಂತು. ನಾನು ಸೀತಾರಾಮ್ ಸರ್ ಮನೆಗೆ ಹೋದೆ. ಸರ್, ನಾನು ನಿಮ್ಮ ಜೊತೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಬೇಕು ಅಂತಿದ್ದೀನಿ. ಅವರು ಬರಲ್ಲ ನೋಡಯ್ಯ ನೋಡು, ಒಂದು 10-20 ಜನ ಕೂತಿದ್ರು ಅಲ್ಲಿ. ಅವರಲ್ಲಿ ಯಾರಾದರೂ ಒಬ್ರು ಹೋದ್ರೆ, ಹೊರಗಡೆ ಹೋದ್ರೆ ನಿನ್ನ ಸೇರಿಸ್ಕೋತೀನಿ ನಾನು. ಅಂದ್ರೆ ಅಷ್ಟು ಜನ ಇದ್ರು ಅವ್ರ ಜೊತೆ ವರ್ಕ್ ಮಾಡೋದಿಕ್ಕೆ. ಸೊ ನನಗೆ ಅವಾಗ ಭಾಳ ಬೇಜಾರಾಗಿ ಮತ್ತೆ ವಾಪಸ್ ಬಂದೆ ಮನೆಗೆ.
ಓಕೆ ಸರ್, ನೀವು ಲೈಫಲ್ಲಿ ಒಂದು ವ್ಯಕ್ತಿನ ಸ್ಟ್ರೇಂಜರ್ ಆಗಿ ಮೀಟ್ ಮಾಡಿ ಆಮೇಲೆ ಒಂದಷ್ಟು ನೀವು ಹೇಳ್ದಂಗೆ ಅದ್ಭುತಗಳು ಆಗಿ ಸ್ಟಿಲ್ ನಾವು you are good and happy ಅಂತಿದ್ರೆ ಆ ಪರ್ಸನ್ ಯಾರು?
ಓಕೆ, ನಮ್ಮ ಅಣ್ಣ ಅವನಿದ್ದ ಇಲ್ಲ ಈಗಿಲ್ಲ ಅವನು. He was my mentor, he was my guide, but he was no more. ಅವನಲ್ದಿರ ನನ್ನ ಅಜ್ಜಿ ನನಗೆ ಸಣ್ಣವನಿದ್ದಾಗಿಂದನೂ ಮುಂಚೆ ನಿಮ್ಗೆ ಜ್ಞಾಪಕ ಇದೆಯಲ್ಲ ಗೊತ್ತಿಲ್ಲ, I don't know if you are born at that time. So 89-90s ದೂರದರ್ಶನಲ್ಲಿ ನಮಗೆ ಇದು ಬರೋದು, ಮಹಾಭಾರತ ಮತ್ತು ರಾಮಾಯಣ ಬರೋದು, ಹಳೇದು, ಇವಾಗಿಂದಲ್ಲ, ಸ್ಟಾರ್ದಲ್ಲ, ದೂರದರ್ಶನಲ್ಲಿ ಬರೋದು. ಅದರಲ್ಲಿ ಈ ಘಟೋದ್ಗಜನ್ ಪಾತ್ರಗಳು, ರಾವಣನ ಪಾತ್ರ, ಕುಂಭಕರ್ಣನ ಪಾತ್ರ ಅದೆಲ್ಲ ಬರೋದು. ಸೊ ಅವ್ರು ಮಾಡ್ದಂಗೆ ನೀನು ಮಾಡು ಅಂತ ನನಗೆ ಅಜ್ಜಿ ಹೇಳೋರು. So I used to do and I used to enjoy it. ನಾನು ಹಾಗೆ ತಾಟಕಿ ಥರ ನಗಕ್ಕೆ ಶುರು ಮಾಡಿದ್ದೆ <laughs> ಅಂತೆಲ್ಲ ನಗಕ್ಕೆ ಶುರು ಮಾಡ್ತಿದ್ದೆ, ಏನೇನೋ ಆ್ಯಕ್ಟ್ ಮಾಡ್ತಿದ್ದೆ. So I used to enjoy that. And ನಮ್ಮ ದೊಡ್ಡಪ್ಪ ಶ್ರೀನಿವಾಸ್ ಅಂತ, ನಮ್ಮ ದೊಡ್ಡಪ್ಪ ಮತ್ತು ನಮ್ಮ ತಂದೆ, they did their diploma in theatrics from Bangalore University. So ಅವರು ಕೂಡ ಎನ್ಕರೇಜ್ ಮಾಡೋರು ನನ್ನ. ನಮ್ಮ ನಾಲ್ಕು ಜನ ಅಣ್ತಮ್ಮ, ಅಂದರೆ ಅವ್ರು ನಾಲ್ಕು ಜನ ಅಣ್ತಮ್ಮಂದಿದ್ದಾರೆ, ನಮ್ಮ ದೊಡ್ಡ ದೊಡ್ಡಪ್ಪ, ದೊಡ್ಡಪ್ಪ, ನಮ್ಮ ತಂದೆ ಮತ್ತು ಚಿಕ್ಕಪ್ಪ. ಸೊ ನಾಲ್ಕು ಜನ ಆ್ಯಕ್ಟರ್ಸು, ಥಿಯೇಟರ್ ಪರ್ಸನ್. ಸೊ ಅವರು ಎನ್ಕರೇಜ್ ಮಾಡೋಕ್ಕೆ ಶುರು ಮಾಡಿದ್ರು. I used to enjoy it. So ಹಾಗೆ ಆಗಿ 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 ಇಲ್ಲಿ ತನಕ ಬಂದ್ವಿ. So without their support, without my family support, I wouldn't have made it till here ಅಂತ ನನ್ನ.